drrajkumar ಮತ್ತು ಪುನೀತ್ ರಾಜ್ಕುಮಾರ್ ಅಭಿನಯಿಸಿದ್ದ ಭಕ್ತ ಪ್ರಹ್ಲಾದ ಚಿತ್ರವನ್ನ ಇದ್ದಾರೆ. ಯಾರೂ ಮರೆಯಲು ಸಾಧ್ಯವಿಲ್ಲ. ಇಂದಿಗೂ ತಂದೆ ಮಗನ ನಟನೆಯ ಫಿದಾ ಆಗುತ್ತಲೇ ಇದ್ದಾರೆ. ತಂದೆ ಮಗನ ಜುಗಲ್ಬಂದಿ ನೋಡಿ ಪ್ರೇಕ್ಷಕರು ಸಖತ್ ಖುಷ್ ಆಗಿದ್ದರು. ಹಿರಣ್ಯ ಕಶಿಪು ಪಾತ್ರದಲ್ಲಿ ಅಣ್ಣಾವ್ರ ಅಮೋಘ ನಟನೆ ಹಾಗೂ ಭಕ್ತ ಪ್ರಹ್ಲಾದನಾಗಿ ಪುನೀತ್ ಅಭಿನಯವನ್ನು ನೋಡಿ ಎಂತಹವರು ಬೆರಗಾಗಿದ್ದರು. ಅಪ್ಪು ಮಗು ಇರುವಾಗಲೇ ಸಿನಿರಂಗಕ್ಕೆ ಕಾಲಿಟ್ಟರು. ಪ್ರೇಮದ ಕಾಣಿಕೆ ಸಿನಿಮಾದ ಮೂಲಕ ಬಣ್ಣದ ಲೋಕಕ್ಕೆ ಬಂದ ಪುನೀತ್ ರಾಜ್ಕುಮಾರ್ ಬಾಲ ಕಲಾವಿದನಾಗಿಯೂ ಕನ್ನಡಿಗರ ಹೃದಯ ಕದ್ದಿದ್ದರು. 1983ರಲ್ಲಿ ಬಿಡುಗಡೆಯಾದ ಹಿಂದೂ ಪೌರಾಣಿಕ ಕನ್ನಡ ಭಾಷೆಯ ಸಿನಿಮಾ ಎಂದರೆ ಅದು ಭಕ್ತ ಪ್ರಹ್ಲಾದ. ಪ್ರಹ್ಲಾದನ ನಿಜ ಜೀವನ ಆಧಾರಿತ ಸಿನಿಮಾ ಆಗಿದ್ದು, ಅಪ್ಪು ಭಕ್ತ ಪ್ರಹ್ಲಾದನಾಗಿ ಮತ್ತು drrajkumar ಅವರು ತಂದೆಯ ಪಾತ್ರದಲ್ಲಿ ನಟಿಸಿದ್ದರು. ಇದೀಗ ಪುನೀತ್ ಅವರು ಈ ಸಿನಿಮಾಗೆ ತೆಗೆದುಕೊಂಡ ಸಂಭಾವನೆ ಬಗ್ಗೆ ಸಖತ್ ಚರ್ಚೆಯಾಗುತ್ತಿದೆ. ವರದಿಯ ಪ್ರಕಾರ ಈ ಸಿನಿಮಾಗೆ ನಟಿಸಲು ಅಪ್ಪು ಅವರಿಗೆ 1,000 ಹಣವನ್ನು ಸಂಭಾವನೆ.